ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಞಾನವೆಂಬ ತೊಟ್ಟಿಲೊಳಗೆ, ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ, ಶಾಸ್ತ್ರ, ಪುರಾಣ, ತರ್ಕಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೇಣು ಹರಿದು ಒಟ್ಟಿಲು ಮುರಿದು ಜೋಗುಳ ನಿಂದಲ್ಲದೆ ನಮ್ಮ ಗುಹೇಶ್ವರ ಲಿಂಗವು ಕಾಣಬರದು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಸನ್ಮಾರ್ಗವ ತೋರಿರುವ ವಿಶ್ವಗುರು ಇಷ್ಟಲಿಂಗ ಜನಕ, ಭಕ್ತಿ ಭಂಡಾರಿ, ದಲಿತ ಪತಿತ ದೀನ ಸ್ತ್ರೀ ಕುಲೋದ್ಧಾರಕ, ಕ್ರಾಂತಿಯೋಗಿ, ಸಮಾನತೆಯ ಹರಿಕಾರ, ಪ್ರಜಾಪ್ರಭುತ್ವದ ಜನಕ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಮಹಾಂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ದಾರ್ಶನಿಕರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದು ವಚನ ಗುಮ್ಮಟ ನಗರಿ ವಿಜಯಪುರದಲ್ಲಿ ಚೇತನಾ ಕಾಲೇಜು ಆವರಣದಲ್ಲಿ ಕನ್ನಡ ಪುಸ್ತಕ ಪರಿಷತ್ತು ವಿಜಯಪುರ ಇವರು ಹಮ್ಮಿಕೊಂಡಿರುವ ವಿಚಾರ ಸಂಕಿರಣ, ಸಂವಾದ, ಕೃತಿ ಬಿಡುಗಡೆ, ಸುವರ್ಣ ಕರ್ನಾಟಕ ಕಾವ್ಯೋತ್ಸವ 24, ಡಾಕ್ಟರ್ ತೋಂಟದ ಸಿದ್ಧಲಿಂಗ ಶ್ರೀ ಪುಸ್ತಕ ಪ್ರಶಸ್ತಿ ಹಾಗೂ ಸಿದ್ಧಲಿಂಗ ಶ್ರೀ ಸಮಗ್ರ ಸಾಹಿತ್ಯ ಪುರಸ್ಕಾರ ಮತ್ತು ಚಿತ್ರಕಲಾ ಪ್ರದರ್ಶನ, ಸನ್ಮಾನ, ಸಂಗೀತ ಸುಧೆ ಈ ಎಲ್ಲ ಕಾರ್ಯಕ್ರಮಗಳ ಮಹಾ ಸಮ್ಮೇಳನ 2024ರ ಎರಡನೆಯ ಗೋಷ್ಠಿಯ ಈ ಕೃತಿ ಬಿಡುಗಡೆ ಮಾಡಿದ ಪ್ರೊಫೆಸರ್ ಬಸವರಾಜ್ ಡೋಣೂರ್ ಶರಣರಲ್ಲಿ, ಕೃತಿಗಳ ಕುರಿತು ವಿವರಣೆ ನೀಡಿದ ಸಾಹಿತಿಗಳಾದ ಶ್ರೀ ಸಿದ್ಧಲಿಂಗ ಬನಹಳ್ಳಿ ಶರಣರಲ್ಲಿ, ಅತಿಥಿಗಳಾದ ಶ್ರೀ ಡಿ ಜೋಸೆಫ್ ಶರಣರಲ್ಲಿ, ಶ್ರೀ ರವೀಂದ್ರ ಉಗಾರಿ ಶರಣರಲ್ಲಿ, ಸ್ವಾಗತ ಕೋರಿದ ಶ್ರೀ ರಾಮು ಬಳಮಗಿ ಶರಣರಲ್ಲಿ, ನಿರೂಪಣೆ ಮಾಡಿದ ಶ್ರೀ RS Pattanashetti ಶರಣರಲ್ಲಿ, ಸಮ್ಮೇಳನದ ಸ್ವಾಗತ ಸಮಿತಿ ಎಲ್ಲ ಶರಣರಲ್ಲಿ, ಸಮ್ಮೇಳನಕ್ಕೆ ಅವಕಾಶ ನೀಡಿದ ಚೇತನಾ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಸಕಲ ನಿರ್ದೇಶಕ ಮಂಡಳಿಯಲ್ಲಿ, ಕಾರ್ಯಕ್ರಮದ ರೂವಾರಿಗಳಾದ ಫಗು ಸಿದ್ದಾಪುರ್ ಅವರೇ, ಮೋಹನ್ ಕಟ್ಟಿಮನಿ ಅವರೇ, ಡಿ ಜೋಸೆಫ್ ಅವರೇ, KS Bagewadi ಅವರೇ, ಸಿದ್ದರಾಮ್ ಬಿರಾದವರವರೇ ಮತ್ತು ಅಡವಿ ಸ್ವಾಮಿ ಕೊಳಮಲಿ ಮುಂತಾದ ಎಲ್ಲ ಶರಣರಲ್ಲಿ ಮತ್ತು ಮುಖ್ಯವಾಗಿ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಸಾಹಿತಿಗಳು ಡಾಕ್ಟರ್ ಪ್ರಕಾಶ್ ಗ ಕಾಡೆ ಶರಣರಲ್ಲಿ ಮತ್ತು ಸಮ್ಮೇಳನಕ್ಕೆ ಸಾಕ್ಷಿಯಾಗಿ ಶಿವಸ್ವರೂಪರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಶರಣು ಶರಣಾರ್ಥಿ.
ಸಾಹಿತಿಗಳು, ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು, ಕನ್ನಡ ಪ್ರೇಮಿಗಳು, ವಚನ ಪ್ರೇಮಿಗಳು ಸೇರಿ ಒಂದು ಸಾರ್ಥಕವಾದ ಸಮ್ಮೇಳನವನ್ನು ತಾವು ಆಯೋಜಿಸಿದ್ದೀರಿ. ಅಲ್ಲಮ ಪ್ರಭುದೇವರು ಒಂದು ಮಾತನ್ನು ಹೇಳುತ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನದಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗೊಡದೆ ನೀ ಅಲಂಕರಿಸಿದೆ ಆದರೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕೇಳು ಮನವೇ ಅಂತ ಅಲ್ಲಮ ಪ್ರಭುದೇವರು ಹೇಳ್ಯಾರ. ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಅಂದ್ರ ನಮ್ಮ ಆಸ್ತಿಗಳು ಯಾವ ಜಗತ್ತಿನ್ಯಾಗ, ಯಾವ ಆಸ್ತಿಯನ್ನು ನಾವು ಸಂಪಾದನೆ ಮಾಡಬೇಕಾಗೈತಿ. ನಾವು ಸಿದ್ದೇಶ್ವರ ಅಪ್ಪರ ಹತ್ರ ಅವ್ರ ಒಡನಾಟದೊಳಗ ಭಾಲ್ಕಿ ಒಳಗೆ 2 ತಿಂಗಳು ಇದ್ದೀವಿ, ಮತ್ತೆ ಇಲ್ಲಿ ಕಾಕಂಟಿ ಒಳಗೆ 1 ತಿಂಗಳು ಅವ್ರ ಜೊತೆನೇ ಇರ್ತಿದ್ವಿ. ಅವ್ರಿಗೆ 84 85 ವಯಸ್ಸು, ಹೊರಗಡೆ ಇರೋದು ಸ್ವಲ್ಪ ಟೈಮ್, ಅವ್ರು ಉಳಿದಿದ್ದೆಲ್ಲ ತಮ್ಮ ಇದ್ರಾಗ ಇರ್ತಿದ್ರು, ತಮ್ಮ ಕೋಲಿ ಒಳಗೆ ರೂಮ್ನಾಗ ಇರ್ತಿದ್ರು. ಏನ್ ಮಾಡ್ತಾರ ನೋಡಿದ್ರೆ ಓದುದೇ ಓದುದು, ಸದಾಕಾಲ ಓದ್ತಿದ್ರು ಓದ್ತಿದ್ರು. ಎಷ್ಟು ಅಧ್ಯಯನ ಮಾಡ್ತಿದ್ರು, ಎಷ್ಟು ಅಧ್ಯಯನ ಮಾಡ್ತಿದ್ರು ಅಂದ್ರೆ ನನಗೆ ಅವಾಗ ಅನ್ಸಿತ್ತು, ಏನ್ ಮಾಡ್ತಾರ ಮಾರ್ರೆ, 75 ವರ್ಷಕ್ಕೆ ಇನ್ನೇ ಸಿರ್ತಾರ, ಸುಮ್ಕ ಓದ್ತಾರ ಅಂತಿದ್ದೆ ನಾನು. ಆದ್ರೆ ಅವ್ರು ಹೋದ್ಮೇಲೆ ಗೊತ್ತಾಕೈತಿ ಓದಿನ ಮಹತ್ವ ಏನೈತಿ ಅಂತ. ಆಮೇಲೆ ಒಂದ್ ದಿವಸ ಯಾರೋ ಪುಸ್ತಕ ತೊಗೊಂಬಂದ್ರು, ಒಂದು 10-15 ಪುಸ್ತಕ ತೊಗೊಂಬಂದಿದ್ರು ಅಪ್ಪಗಳಂತ ತೊಗೊಂಬಂದು ಕೊಟ್ಟರು. ಅಪ್ಪವ್ರೆ ಇವಿಷ್ಟು ಬರ್ದೇವ್ರಿ, ಯಾರು ಸಾಹಿತಿಗಳು ನನಗೆ ಕಾಕಂಟಿಕೆ ಒಳಗೆ ಬಂದಿದ್ರು ಅವರು ಸಾಹಿತಿಗಳ ಹೆಸರು ನೆನಪುವುದಿಲ್ಲ, ಅವ್ರು ತೊಗೊಂಬಂದು ಕೊಟ್ಟರು. ಅಪ್ಪವ್ರೆ ಇವಿಷ್ಟು 12 ಪುಸ್ತಕ ಅದಾವ್ರಿ ಅಪ್ಪವ್ರೆ, ತಗೊಳ್ರಿ, ಮೊದಲು ಬರ್ದಿದ್ದೆಲ್ಲ ಓದ್ರಿ, ಎಲ್ಲ ಓದಿನಿ ಅಂತ ಹೇಳಿದ್ರು. ಅವ್ರು ನೂರಾರು ಪುಸ್ತಕ ಬರ್ದಿದ್ರು, ಅವ್ರೆಲ್ಲ ಓದಿನಿ ಅಂತ ಹೇಳಿದ್ರು. ಆಮೇಲೆ ಇದು ಒಂದು ಪುಸ್ತಕ ರೀ ಅಪ್ಪವ್ರೆ ಅಂದ್ರು. ಹೌದಾ, ಆ ಪುಸ್ತಕ ನೀವು ಕೊಟ್ಟಿಲ್ಲ ನನಗ? ಇಲ್ರಿ ನೀವು ಕೊಟ್ಟಿನಿ ಅಂತ ಅವ್ರು. ಇಲ್ಲ ಇಲ್ಲ ಕೊಟ್ಟಿಲ್ಲ, ನೀವು ಕೊಟ್ಟಿದ್ರೆ ನಾನು ಓದ್ತಿದ್ದೆ ಅಂದ್ರ ಯಾವ ಕೃತಿಗಳು ಅವ್ರ ಕೈ ಬರ್ತಾವ ಅವ್ರು ಓದೇ ಇರ್ತಿದ್ರು. ಅವ್ರ ಒಂಥರ ಅಭಿನವ ಅಂಬೇಡ್ಕರ್ ಇದ್ದಂಗೆ ಸಿದ್ದೇಶ್ವರ ಅಪ್ಪ ಅವರು ಅಂತ. ಅದಕ್ಕೆ ನಮ್ಮ ನಿಜವಾದ ಆಸ್ತಿ ಏನಪ್ಪಾ ಅಂತಂದ್ರೆ ಜ್ಞಾನ. ಒಬ್ರು ಮಕ್ಕಳಿಗೆ ಕೇಳ್ರಿ, ತಾವೆಲ್ಲ ಮುಂದಿನ ಭವಿಷ್ಯದಿರಿ. ಅಥಣಿ ಶಿವಯೋಗಿಗಳ ಹತ್ರ ಒಬ್ರು ಬಂದ್ರು, ದೊಡ್ಡ ಸಾವುಕಾರ ಊರಾಗ, ಊರು ದೊಡ್ಡ ಸಾವುಕಾರ ಗೌಡ ದೇಸಾಯಿ ಏನೋ ಇರ್ಬೇಕು. ಬಂದ, ಅಪ್ಪರೇ ನಮಸ್ಕಾರ, ಹಿಂಗ್ರಿ ನಾವು ಒಂದು ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿನ್ರಿ, ಬಿಡುಗಡೆ ಮಾಡಕ್ ಬರ್ಬೇಕ್ರಿ. ಆಯ್ತಪ್ಪ ಬರ್ತೀನಿ. ಅಪ್ಪರೇ ನೀವು ಅಂತ ಕಾಂಪ್ಲೆಕ್ಸ್ ನೋಡೇ ಇಲ್ರಿ. ಹೌದಾ? ಒಂದು ಎಷ್ಟು ದೊಡ್ಡದೈತ್ರಿ, ಅವಾಗ 3 ಅಂತಸ್ತು ಕಟ್ಸಿದ್ದ, 3 ವರ್ಷ ಹಿಂದ್ರಿ ಅದು 3 ಅಂತಸ್ತು. ಅಪ್ಪರೇ ಹಿಂಗೆ ನೋಡಿದ್ರೆ ಅವ್ರು ತುಂಬಾ ಬೀಳ್ತದೆ, ಕೆಟ್ಟಿ ಬೀಳ್ತದೆ. ಹೌದಾ? ಒಂದು ಎಷ್ಟು ದೊಡ್ಡದೈತ್ರಿ, ಈ ಮಠಕ್ಕಿಂತ ದೊಡ್ಡದೈತ್ರಿ, ನೀವು ಇಂಥ ಕಾಂಪ್ಲೆಕ್ಸ್ ನೋಡಿಲ್ರಿ ಅಂತ ಹೇಳ್ಬಿಟ್ಟ. ನಾನು ಹೌದಾ ಅಂದ್ರೆ ಒಳಗೆ ಹೇಳಿದ್ರೆ ಶಿವಕರಿ, ಏ ಆ ಭೂಪಟ ತೊಗೊಂಬಾರಪ್ಪ, ಇಡೀ ಜಗತ್ತಿನ ಭೂಪಟ ತೊಗೊಂಬಂದು ಅವ್ನು ಹೇಳಿದ್ರ ಬಂದ, ಇದರ ಭಾರತ ಎಲ್ಲಿ ಹುಡುಕ್ಯಾಡ ಹಿಂಗೆ ಇದು ಭಾರತ ರೀ, ಇದರ ಕರ್ನಾಟಕ ಎಲ್ಲಿ ಹುಡುಕ್ಯಾಡ ಅರೆ ಹಿಂಗೆ ಹುಡುಕಿ ಇದು ಕರ್ನಾಟಕ, ಇದರ ಬೆಳಗಾವಿ ಎಲ್ಲಿ ಐತಿ ಅಂತ ಕೇಳಿದ್ರು. ಬೆಳಗಾವಿಯಲ್ಲಿ ಬರ್ದಿರ್ತಾರ, ಇಡೀ ವಿಶ್ವದ ಭೂಪಟದ ಬೆಳಗಾವಿ. ಅಕಸ್ಮಾತ್ ಬೆಳಗಾವಿ ಏನೋ ತಪ್ಪಿ ಬರ್ದಿದ್ರು ಸಹಿತ ಅಥಣಿ ಎಲ್ಲಿ ಐತಿ ಅಂತ ಕೇಳಿದ್ರು. ಅಥಣಿ ಎಲ್ಲಿ ಐತಿ ಅನ್ನೋ ತಡಬಡ ಮಾಡಕತ್ತ.
ಭೂಪಟದಾಗ ಅಥಣಿ ಎಲ್ಲಿ ಬರ್ತಾರೆ? ಅಥಣಿ ಪ್ಯಾಪ ಮಾಡಕತ್ತ ಅವಾಗ ಹೇಳಿದ್ರು, ಇಲ್ಲಪ್ಪ ನಿನ್ ಬಿಲ್ಡಿಂಗ್ ಎಲ್ಲೇ ತೋರ್ಸದ್ರಾಗ ನಮ್ಮ ಸಂಪತ್ತು ಎಷ್ಟು ಗಳಿಸ್ತೀವಿ ಹೇಳ್ರಿ. ಈ ಚೇತನ ಕಾಲೇಜ್ ಅಂತ ದೊಡ್ಡ ಮನಿ ಕಟ್ತೀರಿ, ಬೇಡ ಮೈಸೂರು ಅರಮನೆ ಅಂತ ಮನಿ ಕಟ್ತೀರಿ, ಈ ಮೈಸೂರು ರಾಜರಂತ ದೊಡ್ಡ ಕರ್ನಾಟಕವನ್ನ ಅಂತ ಸಂಪತ್ತು ಮಾಡ್ತೀರಿ. ಏನ್ ಮಾಡಿದ್ರೆ ದೊಡ್ಡದೈತೆ ನಮ್ದು? ಇಲ್ಲ, ಹೊಟ್ಟೆ ದೊಡ್ಡದಲ್ಲ. ಅದಕ್ಕೆ ಈ ಭೂಮಿ ನಿನ್ನದಲ್ಲ. ಸುಮ್ಮನೆ ಬಡ್ದಾಡಿ ಒಂದು ಇಂಚ್ ಇಂಚಿಗೆ, ಒಂದು ಫೂಟ್ ಫೂಟಿಗೆ ಎಷ್ಟು 30 ವರ್ಷ 40 ವರ್ಷ ಕೋರ್ಟ್ನಾಗ ಜಗಳಾಡಿದ್ರೆ ಏನ್ ಮಾಡುದು? ಯಾರಿಂದ ಕ್ಯಾತ ಅದಂತಿರ್ತೈತಿ. ಏ ಬಾ ನೀ, ನಿನ್ನಂತ ರಗಡ್ ಮಂದಿ ಬಂದಾರ, ಹಿಂಗ್ ಬಡ್ದಾಡ್ಯಾರ, ಮತ್ತೆ ಒಬ್ರು ಒಳಗೆ ಬರ್ಕೊಂಡಿದ್ದೀನಿ, ನೀನು ಬಡ್ದಾಡ್ಬೋದೈತಿ. ಅದಕ್ಕೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಹೇಮ ಅಂದ್ರೆ ಸಂಪತ್ತು. ಎಲ್ಲರೂ ಗೊತ್ತಿತ್ತ. ಈಗ ಅದ ನೋಡಿ ವಿಶ್ವದ ಇನ್ನೊಂದು ಆಶ್ಚರ್ಯ ಅಂದ್ರೆ ಭಾರತದ ಒಂದು ವಿಶೇಷ ಆಶ್ಚರ್ಯಪ್ಪ ಅಂದ್ರೆ ಭಾರತ ಎಂತ ರಾಷ್ಟ್ರ? ಬಡ ರಾಷ್ಟ್ರ. ಹೇಳ್ತಾರೆ ಎಲ್ಲರೂ, ಭಾರತ ಎಂತ ರಾಷ್ಟ್ರ? ಬಡ ರಾಷ್ಟ್ರ. ಇಲ್ಲಿರಂತ ಶ್ರೀಮಂತರು ಎಂತ ಶ್ರೀಮಂತರು ಅದಾರ ಅಂದ್ರೆ ಜಗತ್ತಿನಾಗ ಶ್ರೀಮಂತರ ಅದಾರ. ಇಲ್ಲಿರಂತ ಬೆರಳೆಣಿಕೆ ಶ್ರೀಮಂತರು ಅವರ ಶ್ರೀಮಂತರು ಜಗತ್ತಿನಾಗ ಯಾರು ಇಲ್ಲ. ಇವತ್ತೇ ಎಲ್ಲೋ ಒಂದು ವಾಟ್ಸಪ್ ಬಂದಿತ್ತು ಹೇಳ್ತಾರೆ, ಅಂದ್ರ ಇಂಗ್ಲೆಂಡ್ ಏನ್ ಲಂಡನ್ ಐತಲ್ಲ, ಅವರೆಲ್ಲ ನಮ್ಮನ್ನ ಆಳ್ಯಾರ 200 ವರ್ಷ, ಇಡೀ ಜಗತ್ತಿನ ಆಳ್ಯಾರ. ಅಲ್ಲಿ ಇರುವಂತ ಭಾರತೀಯರು ಅವ್ರಿಗಿಂತ ಶ್ರೀಮಂತರ ಅದಾರ. ಅಂದ್ರೆ ಎಟ್ಟರ ಲಪ್ಟಾಯಿಸಿರ್ಬೇಕು, ಎಟ್ಟರ ದರೋಡೆ ಮಾಡಿರ್ಬೇಕು ಈ ಭಾರತವನ್ನ. ಅದಕ್ಕೆ ಎಷ್ಟು ಸಂಪತ್ತು ಗೊಳೆ ಮಾಡಿದ್ರೆ ಏನು, ಏನು ಮಾಡಿದ್ರೆ ಏನು? ಇದಕ್ಕ ಮೊನ್ನೆ ಒಬ್ರು ಯಾವ್ದೋ ಒಂದು ಇದ್ರಾಗ ನೋಡಿದೆ, 3000 ಎಕರೆ ಭೂಮಿ ಮತ್ತು 3000 ಎಕರೆ ಭೂಮಿ, 5000 ಕೋಟಿ ರೂಪಾಯಿ ದುಡ್ಡು ಸಂಪತ್ತು ಎಲ್ಲ ಇತ್ತು. ಅವರು ಅದನ್ನೆಲ್ಲ ತ್ಯಾಗ, ಸಮಾಜಕ್ಕೆ ತ್ಯಾಗ ಮಾಡಿ ಸನ್ಯಾಸಿ ಆದ್ರು. ಜೈನ ಮುನಿಗಳು ಒಬ್ರು ಜೈನ ದೀಕ್ಷೆಯನ್ನು ತಗೊಂಡ್ರು. ಅದಕ್ಕೆ ಅವ್ರು ಅರ್ಥಕೊಂಡ್ಬಿಟ್ರು, ಈ ಸಂಪತ್ತು ಏಟು ಮಾಡಿದ್ರು ಕಮ್ಮಿನೇ, ಏಟು ಮಾಡಿದ್ರು ಕಮ್ಮಿನೇ. ಅದ್ರಾಗ ಈಗ ಸಂಪತ್ತು ಭಾಳ ಮಾಡೋರು ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ನೀವೇನು ಸಂಪತ್ತು ಮಾಡಿಲ್ಲ ಒಟ್ಟು ನಿಮ್ಮ ಮೊಬೈಲ್ದಾಗ ಇರ್ತೈತಿ, ನೋಡ್ತಿರ್ತೀರಿ ನಿಮ್ಮ ಅಕೌಂಟ್ ಒಮ್ಮೆ ಖಾಲಿ ಆಗಿಬಿಡ್ತದ ಅಂತ ಕಳ್ರು ಬರ್ತಾರೆ. ಅದಕ್ಕೆ ಈ ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿಣಿ ನಿನ್ನವರಲ್ಲ. ಕಾಮಿಣಿ ಅಂದ್ರ ಗಂಡಿಗೆ ಹೆಣ್ಣ, ಹೆಣ್ಣಿಗೆ ಗಂಡ, ತಂದೆ ತಾಯಿಗೆ ಮಕ್ಕಳು, ಮಕ್ಕಳಿಗೆ ತಂದೆ ತಾಯಿ, ನಮ್ಗ ಬಂಧು ಬಳಗ, ಇವ್ರು ಯಾರು ಶಾಶ್ವತ ಅಲ್ಲ. ಯಾಕೆ ಶಾಶ್ವತ ಅಲ್ಲ ಅಂದ್ರ ಅವ್ರವ್ರ ಸಮಯ ಬಂದಾಗ ಅವ್ರವ್ರು ನಮ್ಮನ್ನು ಬಿಟ್ಟು ಹೋಗಿ ಬಿಡ್ತಾರ. ಬಿಟ್ಟು ಹೋದ್ರ ಏನ್ರ ನಿಂದಿರ್ತೈತೆ ಜಗತ್ತಿನಾಗ? ಕೆಲವರು ಇರ್ತಾರ, ನಿನ್ನ ಬಿಟ್ಟು ನಾ ಇರುವುದೇ ಇಲ್ಲ. ಯಾರು ಸುಮ್ಮನೆ ಹೇಳ್ತಾರೆ, ಏನ್ ಅಳ್ತಾರ ಹಂಗ 2 ದಿವಸ ಅಳ್ತಾರ, 3 ದಿವಸ ಅಳ್ತಾರ, 6 ತಿಂಗಳು ಅಳ್ತಾರ. 6 ತಿಂಗಳು ಹೇಳ್ತಾರ, ಮುಂದೆ 3 ದಿವಸ ಗಪ್ಪ ಆಕೈತಿ. ಅದು ಯಾರು ನಿನ್ನ ಒಡವೆ ಏನಪ್ಪ, ನಿನ್ನ ನಿಜವಾದ ಸಂಪತ್ತೇನಪ್ಪ ಅಂದ್ರ ಜ್ಞಾನ. ನಿನ್ನ ನಿಜವಾದ ಸಂಪತ್ತೇನು? ಜ್ಞಾನ. ಅಂತ ಜ್ಞಾನವನ್ನ ನಾವು ಗಳಿಸಬೇಕು. ಅದಕ್ಕೆ ನಮ್ಮ ಜೊತೆ ಒಂದು ದೋಹಾ ಹೇಳ್ತೀರಿ ಎಲ್ಲರೂ? ಕಬೀರದಾಸರು ಹೇಳಿದ ದೋಹಾ, ಅಂತಹ ಧನವನ್ನು ಗಳಿಸಲು ಬೇಕು. ಆಗಲೇ ಹುಡುಗರು ಹೆಣ್ಣು ಹುಡುಗರು ಗಂಡು ಹುಡುಗರು ಹೊರಗೋದ್ರೆ ಬಡ ಬಡ ಯಾಕೆ ಹೋದ್ರು ಅಂದೆ, ಹೊಳ್ಳಿ ಬಂದು ಹೊಳ್ಳಿ ಬಂದು ಕವಿ ಕೇಳಿ ಎಲ್ಲಿ ಹೋಗಿದ್ರಿ ಅಂದೆ, ನಾಷ್ಟ ಮಾಡಿ ಬಂದೆ. ನಾಷ್ಟ ಮಾಡಿ ಬಂದಿರಿ, ಜೋರು ಹೇಳಲಾಗಿರಿ. ಉಪ್ಪಿಟ್ಟು ಚಲೋ ತಗೊಂಡ್ರಿ ನೀವು, ಹೇಳಿ ಜೋರು ಹೇಳಿ. ಅಂತಹ ಧನವನ್ನು ಗಳಿಸಲು ಬೇಕು, ಪರಗತಿಗೂ ಆಗಬೇಕು. ಹೊರಡುವ ದಿನದ ಒಯ್ಯುವಾಗ ಕಾಣಲು ಅದನ್ಯಾರೋ, ಕಬೀರ ಕಾಣಲು ಅದನ್ಯಾರೋ. ಗೊತ್ತಾಯ್ತು ಎಂತ ಸಂಪತ್ತು ಗಳಿಸ್ಬೇಕು ಅಂತ ಗೊತ್ತಾಯ್ತಿಲ್ಲ ನಿಮಗೆಲ್ಲ? ಭೂಮಿ, ಹೊನ್ನು, ಹೆಣ್ಣು, ಈ ಸಂಪತ್ತಿನ ಅದಕ್ಕೆ ಹೋಗ್ಬೇಡ. ನಿಮ್ಮ ಒಡವೆ ಯಾವುದಪ್ಪ ಅಂದ್ರ ಜ್ಞಾನರತ್ನ. ಅಂತಪ್ಪ ಜ್ಞಾನರತ್ನವನ್ನು ಗಳಿಸ್ರಿ. ಅದನ್ನ ನೀವು ತಗೊಂಡು ಹೊಂಟ್ರಿ ಅಂತ ಬರ್ರಿ. ಏನ್ ಯಾವ ತಗೊಂಡಾಗ ನೆಪೋಲಿಯನ್ ಗೋವಾ ಯಾರು ಅವ್ರು ಜಗತ್ತೆಲ್ಲ ಗೆದ್ದಂತವ ಅಲೆಕ್ಸಾಂಡರ್ ಹೊರ ಕೈ ಹಿಡ್ರಿ ಅಂತ ಹಿಂಗೆ ಹಿಂಗೆ ಯಾಕೆ ಇಟ್ಟಿದ್ದು ಅಂದ್ರೆ ನಾ ಏನು ತಗೊಂಡು ಹೊಂಟಿದ್ದು ಹೋಗ್ಮರ ಎಲ್ಲ ಇಲ್ಲೇ ಬಿಟ್ಟಿನಿ ಅಂತ. ಅದಕ್ಕೆ ನಿಜವಾಗಿ ನಾವ್ ಎಂಥ ಸಂಪತ್ತು ತಗೊಂಡು ಹೋಗ್ಬೇಕಂದ್ರೆ ನಾವು ತಗೊಂಡು ಹೊಂಟಿದ್ದು ಯಾರಿಗೆ ಗೊತ್ತಾಗಿರ್ಬಾರ್ದು. ಹೊಟ್ಟೆ ಸಿದ್ದೇಶ್ವರಪ್ಪ ತಗೊಂಡು ಹೋದಲ್ಲ, ಅಂತ ಸಂಪತ್ತು ತಗೊಂಡು ಹೋಗ್ಬೇಕು ನಾವೆಲ್ಲ. ಅದಕ್ಕೆ ನಾವು ಗುಮ್ಮಟ ನಗರಿಯಲ್ಲಿ ಇಲ್ಲಿ ಸೇರಿದಂತ ಎಲ್ಲ ನಮ್ಮ ದೊಡ್ಡ ಹಿರಿಯರು, ಖಾಡೆ ಅಪ್ಪರು, ಸಿದ್ದಾಪುರ ಅಪ್ಪರು, ಇವರೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು, ಶಿಕ್ಷಕರು, ಪತ್ರಕರ್ತರು, ಜ್ಞಾನಿಗಳು, ವಿಜ್ಞಾನಿಗಳು, ಯುವಜನತೆ ಎಲ್ಲರೂ ಇದ್ದೀರಿ. ನೀವೆಲ್ಲರೂ ಯಾರ ಸ್ವರೂಪ ಅಂತಂದ್ರ ಸಿದ್ದೇಶ್ವರಪ್ಪರು ಎಲ್ಲದಾರ ಹೇಳ್ರಿ ಈಗ? ಎಲ್ಲದಾರ? ಹಾ ಹಾ ಗೊತ್ತಾಯ್ತು ನೋಡು. ಎಷ್ಟು ಶಾಣೆ ನೀವು. ಸಿದ್ದೇಶ್ವರಪ್ಪರು ಎಲ್ಲಿ ಹೋಗಿಲ್ಲ, ನಿಮ್ಮ ಸ್ವರೂಪದಾಗ ನನ್ನ ಕಣ್ಣು ಮುಂದದಾರ. ಅದಕ್ಕೆ ನೀವೆಲ್ಲರೂ ಯಾರಪ್ಪ ಅಂದ್ರ, ನೀವೆಲ್ಲರೂ ಯಾರು? ಜ್ಞಾನಯೋಗಿಗಳು. ನೀವೆಲ್ಲರೂ ಯಾರು? ಜ್ಞಾನಯೋಗಿಗಳು. ಆ ಯೋಗವನ್ನು ಮಾಡ್ಕೊಂತ ಹೋಗ್ರಿ. ಆ ಸಾಧನೆ ಯೋಗಿ ಅಂತ ಯಾರಿಗೆ ಅಂತಾರಂದ್ರ ನಿರಂತರವಾಗಿ ಅದರೊಳಗೆ ತೊಡಗದವಂಗ ಯೋಗಿ ಅಂತಾರ. ಹಂಗ ನೀವು ಜ್ಞಾನ ಯೋಗಿಗಳು ಅದಿರಿ. ಅಂತ ಜ್ಞಾನವನ್ನು ಕೆಡಗೊಡದೆ ಸದಾ ಕಾಲ ರಕ್ಷಣೆ ಮಾಡ್ರಿ. ಮತ್ತ ಇಂಥ ಮುಖ್ಯವಾದಂಥ ಜ್ಞಾನ ಎಲ್ಲೈತಿ, ಇಂಥ ಮುಖ್ಯವಾದಂಥ ಸತ್ಯವಾದ ಜ್ಞಾನ ಎಲ್ಲೈತಿಪ್ಪ ಅಂದ್ರ ಅದು ಕನ್ನಡದಲ್ಲೇ ಐತಿ. ಕನ್ನಡದಲ್ಲಿ ಎದ್ರಾಗ ಐತಿಪ್ಪ ಅಂದ್ರ ವಚನ ಸಾಹಿತ್ಯದಲ್ಲಿ ಐತಿ. ಬಸವಾದಿ ಶಿವಶರಣರು ಕೊಟ್ಟ ವಚನ ಸಾಹಿತ್ಯ 1200 900 ವರ್ಷಗಳ ಹಿಂದೆ ಎಷ್ಟೊಂದು ಪ್ರಸ್ತುತ ಐತಲ್ಲ, ಇವತ್ತು ಅಷ್ಟೇ ಪ್ರಸ್ತುತ ಐತಿ. ಇವತ್ತಷ್ಟೇ ಅಲ್ಲ, ಇನ್ನೂ ಒಂದು ಸಾವಿರಾರು ಲಕ್ಷಾಂತರ ವರ್ಷ ಹೋದ ಅದು ಹಂಗೆ ಇರ್ತೈತಿ. ಹಿಂದು ಇಂದು ಮುಂದು ನಿರಂತರ ಒಂದೇ ಆಗಿರುತ್ತೆ. ಏನಂದ್ರ ಸತ್ಯ ಅದ. ಸತ್ಯ ಅಂದ್ರ ದೇವರು ಅಂತ. ಸತ್ಯ ಅದು ಯಾವತ್ತೂ ಹಿಂದೂ ಹಂಗೆ ಇರ್ತೈತಿ, ಹಿಂದೂ ಹಂಗೆ ಇರ್ತದೆ, ಮುಂದೆ ಹಂಗೆ ಇರ್ತೈತಿ. ಹಂಗ ವಚನಗಳು ಏನದಾವಲ್ಲ, ಹಿಂದೂ ಅಷ್ಟೇ ಮಹತ್ವ ಇದ್ದು ಇಂದು ಅಷ್ಟೇ ಮಹತ್ವದ್ದು. ನಮ್ಮ ಅಪ್ಪವ್ರು ಹೇಳಿದ್ರೆ ಅಂಬೇಡ್ಕರ್ ರಚನೆ ಕಾಣ್ತಾರೆ ನಮ್ಮ ಅಪ್ಪವರು ವಚನಗಳ ಬಗ್ಗೆ, ಬಸವಣ್ಣವರ ಬಗ್ಗೆ ಕುರಿತು ಅದನ್ನ ಮುಂದೆ ಇನ್ನೊಂದು ಸಮಯ ಮಾತಾಡ್ತಾರೆ. ಅಂತ ವಚನ ಸಾಹಿತ್ಯ ಎದ್ರಾಗೈತಿ? ಕನ್ನಡದೊಳಗೈತಿ. ಕನ್ನಡದ ಪ್ರಾಣ ಯಾವುದು? ವಚನ ಸಾಹಿತ್ಯ. ಈ ಅದಕ್ಕಾಗಿ ಹೇಳ್ತಾರೆ, ಜಗತ್ತಿನಾಗ ಒಂದೇಟ ಒಂದು 30-40 ಭಾಷೆ ಅಟ್ಟೆ ಉಳಿತಾವ, ಉಳಿದೆಲ್ಲ ನಾಶ ಹೋಗ್ತಾವಂತ. ಅದ್ರಾಗ ಒಂದು ಉಳಿಯುವಂತ ಭಾಷೆ ಯಾವುದು ಅಂದ್ರ ಕನ್ನಡ ಭಾಷೆ. ಯಾರಿಂದ ಉಳಿತೈತಿ? ನೀವೆಲ್ಲ ಏನು CBSE English medium ಉಳಿತೈತೇನ? ಎಲ್ಲ ವಚನ ಸಾಹಿತ್ಯದಿಂದ ಉಳಿತೈತಿ. ಅದರ ವಾರಸುದಾರರು ಯಾರಾಗಬೇಕಾಗೈತಿ? ನಾವ. ಹೌದ್ರಿ? ಎಲ್ಲ ಹೇಳೋದು. ನೀವು ನಾಳೆ ಎಲ್ಲ ಜಗತ್ತಾಗ ಎಲ್ಲರೂ ಫಾರಿನ್ ಹೋಗ್ತೀರಿ, ಇಂಗ್ಲೆಂಡ್ ಹೋಗ್ತೀರಿ, ಅಮೆರಿಕಾಕ್ ಹೋಗ್ತೀರಿ, ಜರ್ಮನ್ ಹೋಗ್ತೀರಿ, ಅಲ್ಲಿ ಹೋದಲ್ಲೆಲ್ಲ ಹೇಳ್ಬೇಕು ನೀವು. ಭಾರತದೊಳಗೆ ಏನ್ ಮಹತ್ವದ್ದು ಅಂದ್ರ ಶರಣರ ಬಗ್ಗೆ ಹೇಳಬೇಕು, ವಚನಗಳ ಬಗ್ಗೆ ಹೇಳಬೇಕು. ನಿಮಗ ಕನಿಷ್ಠ ಒಂದು 50ರಿಂದ 100 ವಚನ ಆದ್ರೂ ಕಂಠಪಾಠ ಇರಬೇಕು. ಅದಕ್ಕೆ ನಿಮ್ಗೆ ಯಾರು ನಿಮ್ಮ ಫ್ರೆಂಡ್ ಅಂತ ಭೇಟಿ ಆ ದೇಶದವರು ಅವೇ, ಆ ದೇಶದಾಗ ಯಾರು ಫ್ರೆಂಡ್ ಭೇಟಿ, ಅವ್ರು ಏನು ಬೇಸರ ಆಗೋದು ತಡಿ, ಬೇಸರ ಆಗೈತಿ, ನೋವಾಗೈತಿ ಅಂತಲ್ಲ, ಅವಾಗ ಒಂದು ವಚನ ಹೇಳಿ ಕನ್ನಡದಾಗ ಅವ್ರ ಕಡೆ ಆ ವಚನ ಹೇಳಿಸಿ ಆ ವಚನ ತಿಳಿಸಿ ಹೇಳಿಬಿಡ್ರಿ, ಅವ್ರಿಗೆ ಸಮಾಧಾನ ಆಗ್ತದೆ. ಇದು ಎಲ್ಲೈತಿ, ಇದು ಹೆಂಗೈತಿ, ಇದು ನಮಗೂ ಕೊಡುವಂತ ಅಂತ ಅಗಾಧವಾದ ಜ್ಞಾನ ಎಲ್ಲೈತಿ ಅಂದ್ರೆ ವಚನಗಳಲ್ಲಿ ಐತಿ. ಇಂಥ ವಚನಗಳು ಬೆಳಗ್ಗೆ ಹಿಂದಿನ ಅವಧಿ ಒಳಗೆ ಹೇಳಿದ್ರು ನಮ್ಮ ಫಗು ಹಳಕಟ್ಟಿ ತಂದೆಗಳು ಎಂಥವ್ರು MLA ಇದ್ರು. ಮುಂಬೈ ರಾಜಕೀಯ ಅಂದ್ರೆ ನಮಗೆಲ್ಲ ಮುಂಬೈ ಗೊತ್ತು, MLA ಇದ್ರು ಅವ್ರು, MLA. ಅದಕ್ಕೆ ಅದು ಮುಗಿದ ಮೇಲೆ ಹೊಳ್ಳಿ ರಾಜಕೀಯ ಮಾಡಲಿಲ್ಲ. ಅವರು ದೊಡ್ಡ ವಕೀಲರಿದ್ರು, ಆ ವಕೀಲಿಕೆ ಮಾಡಲಿಲ್ಲ. ಇಬ್ಬರು ಸಂಶೋಧನೆ ಮಾಡಕತ್ರು. ಒಂದು ವಚನ ಸಿಗ್ತವ್ರಿಗೆ ಬನ್ನಟ್ಟಿ ಹೋದಾಗ ಇದು ಏನಂತ ನೋಡಾಕತ್ರು, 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 ಎಲ್ಲದಾವ ಎಲ್ಲದಾವ ಅವ್ರು ಹುಡುಕ್ಯಾಡೋದು ಹುಡುಕ್ಯಾಡೋದು, ಗೊಳೆ ನೋಡೋದು, ಪ್ರಿಂಟಿಂಗ್ ಮಾಡಾಕತ್ರು. ಈಗೆಲ್ಲ ಈಗ ನನ್ನ ಅಂದಾಜು ನೂರಾರು ಪ್ರಿಂಟಿಂಗ್ ಪ್ರೆಸ್ಗಳು ವಿಜಯಪುರದಾಗ ಅದಾವ. ಅವಾಗೆಲ್ಲ ಪ್ರಿಂಟಿಂಗ್ ಪ್ರೆಸ್ ಇದ್ದಿಲ್ಲ. ಬಹಳಷ್ಟು ಕಷ್ಟಪಟ್ಟು ತಮ್ಮ ಸ್ವಂತ ಇದ್ದು ಮನೆಯೇ ಮಾರಿ ಪ್ರಿಂಟಿಂಗ್ ಪ್ರೆಸ್ ಹಾಕಿ ನಾಲ್ಕೈದು ಜನ ಮಕ್ಕಳು, ಒಬ್ರು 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 ತಿರ್ಕೊಂತ ಬಂದ್ರು. ಮನೆಯೊಳಗೆ ಬಡತನ ಎಂತ ಎಷ್ಟು ಇತ್ತು ಗೊತ್ತೇನ? ಕಿತ್ತು ತಿನ್ನುವ ಬಡತನ, ಬಹಳ ಬಡತನ ಇತ್ತು. ಈಗ ಏನಿದೆಲ್ಲ ಕೂತಾರಲ್ಲ ಸಾಹಿತಿಗಳು, ಇವ್ರ ಶ್ರೀಮಂತರದಾರ ಇಲ್ಲ, ಇವ್ರೆಲ್ಲ ಹುಚ್ಚರು. ಎಂತ ಹುಚ್ಚರು ಗೊತ್ತೈತಂದ್ರೆ ತಮ್ಮಂತಿರುವಂತ ಜ್ಞಾನಾಮೃತವನ್ನ ಜಗತ್ತಿಗೆ ಹಂಚಬೇಕು ಅನ್ನೋಂಥ ಹುಚ್ಚರು. ಬೇಕಾದ ಇವ್ರು ಏನ್ ಮಾಡ್ತಾರ? ತಮ್ಮ ಜ್ಞಾನವನ್ನು ಕೃತಿ ರೂಪದ, ಲಿಖಿತ ರೂಪದಾಗ ತರವ್ರೆ, ಅದನ್ನು ಪ್ರಿಂಟ್ ಮಾಡ್ಸವ್ರೆ, 1000 ಪ್ರತಿ 2000 ಪ್ರತಿ ಮಾಡವ್ರೆ, ಅದನ್ನ ಮಾರಾಟ ಇಡವ್ರೆ, 50% ಡಿಸ್ಕೌಂಟ್ ಅನ್ನೋರೆ, ಯಾರು ಓದ್ಬೇಕು ಮನೆಗೆ ಬಂದವ್ರಿಗೆ ಕೊಟ್ಕೋತ ಕೊಟ್ಕೋತ ಹೋಗೋರೆ. ಹಿಂಗಾಗಿಂದ ಒಂದು ಪಗಾರ ಒಟ್ಟು ಸಂಸಾರ ಬಳಸಿದ್ರ ಬಾಳೆ ಚೆನ್ನಾಗಿ ನಡೀತದ. ಹಿಂಗೆ ಈ ಪುಸ್ತಕಗಳು ಪ್ರಿಂಟ್, ಒಂದೊಂದು ಪುಸ್ತಕ ಪ್ರಿಂಟ್.
ಮಾಡ್ಬೇಕಾದ್ರೆ ನನಗೆ ಇದನ್ನ 1000 ಪ್ರತಿ ಮಾಡಿಸ್ಕೊಡ್ಬೇಕು ಅಪ್ಪ ಅವರು ಇವೆಲ್ಲ 1000 ಪ್ರತಿ ಪ್ರಿಂಟ್ ಮಾಡಿಸ್ಬೇಕಾದ್ರೆ 25,000, 30,000, 50,000 ಇವೆಲ್ಲ ಖರ್ಚಿದೆ. ಇವ್ರು ಹಂಗ 2 ತಿಂಗಳು 3 ತಿಂಗಳು ಇವ್ರು ಇದ್ದಿದ್ದೇ ಕೆಲಸ ಹಿಂಗೆ ಮಾಡ್ಬೋದು ಹೋಗಿ ಹೋಗಿ ಅಂತಾರ. ನಿಜವಾಗ್ಲೂ ಇವ್ ಏನ್ ಮ್ಯಾಗ ಕಾಣಕತ್ತಾರ, ಒಳಗ್ ಭಕ್ತಂಗಿದೆ ಇರ್ತದೆ, ವಿಷಯದ ರೊಕ್ಕ ಇರ್ತದ, ಮ್ಯಾಗ ಚಂದ ಕಾಣ್ತಿರ್ತಾರ. ಅದ ಪರಿಸ್ಥಿತಿ ಎಲ್ಲ ಸಾಹಿತಿಗಳಿಗಿದು ಇವತ್ತೆಲ್ಲ ಇದು ಎಲ್ಲ ಯಾವ ಕಾಲದಿಂದ ಕೂಡ ಸಾಹಿತಿಗಳ ಪರಿಸ್ಥಿತಿ ಹೆಂಗ ಇತ್ತು. ಅದಕ್ಕೆ ಫಗು ಹಳಕಟ್ಟಿ ತಂದೆಗಳು ಹಂಗ ವಚನಗಳನ್ನ ಸಂಶೋಧನೆ ಮಾಡಿ ನಮ್ಗೆ ಕೊಟ್ಟಾರ. ಕೊಟ್ಟ ಮೇಲೆ ಗೊತ್ತಾಗೈತಿ ಜಗತ್ತಿನಾಗ ವಿಶ್ವಗುರು ಬಸವಣ್ಣ ಅಂತಂದೆ. ವಿಶ್ವಗುರು ಪಟ್ಟ ಯಾರು ಕೊಟ್ಟಾರ? ಇದನ್ನ ನಾವ್ ಯಾರೇ ಕೊಟ್ಟೆವು? ನಿನ್ನೆಯವರೆಲ್ಲ ಎಲ್ಲ ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಅವ್ರು ಕೊಟ್ಟಾರ. ಅಲ್ಲಿ ಒಂದ್ ಸರ್ತಿ ಚಿಂತನೆ ನಡೀತು. ಅದು ಒಂದು 100 ವರ್ಷಗಳ ಹಿಂದೆ ಎಲ್ಲ ಜಗತ್ತಿನ ಎಲ್ಲ ತತ್ವಜ್ಞಾನಿಗಳು ಎಲ್ಲ ಮಹಾಂತರದ ಒಂದು ಇದು ಕರೆದು ಲಿಸ್ಟ್ ತಗೊಂಡು ಇದ್ರಾಗ ಯಾರು ಒಬ್ರು ಗುರುವತ್ ಮಾಡೋದು, ಇಡೀ ವಿಶ್ವಕ್ಕೆ ಒಬ್ಬರೇ ಒಬ್ಬರು ಇರ್ಬೇಕು. ಜಗತ್ತಿಗೆ ಅತಿ ಹೆಚ್ಚು ಸಂದೇಶಗಳನ್ನು ಕೊಟ್ಟವರು, ಜಗತ್ತಿನ ಸಕಲ ಜೀವಾತ್ಮ ಸಕಲ ಮನುಷ್ಯರಿಗೆ ಶಾಂತಿ ನೆಮ್ಮದಿ ಸುಖವಾಗಿ ಬದುಕಬೇಕಾದ್ರೆ ಅವ್ರ ಮಾರ್ಗದಲ್ಲಿ ಬರ್ ಯಾರು ಹುಡುಕಾಡ್ಕೊಂಡು ಬೌದ್ಧ, ಸಿಖ, ಜೈನ, ಪಾರ್ಸಿ, ಏನ್ ನಿಮ್ಮ ಸನಾತನ ವೇದ ಆಗಮ ಶಾಸ್ತ್ರ ಏನಂತ ಒಟ್ಟು ಬಗ್ಗೆ ಚಿಂತನೆ ಆಯ್ತು. ಆ ಯಾ ಬಡಿಗೆ ಯಾರಿಗೆ ಕೊಟ್ರಂದ್ರ ವಿಶ್ವಗುರು ಬಸವಣ್ಣನವರಿಗೆ ವಿಶ್ವಗುರು ಪಟ್ಟವನ್ನು ಕೊಟ್ಟರು. ವಿಶ್ವಗುರು ಅಂದ್ರ ನಾವೆಲ್ಲರೂ ಅವ್ರ ಮಾರ್ಗದಾಗ ನಡಿಬೇಕು. ಆ ವಿಶ್ವ ಅದಕ್ಕ ಇವರೆಲ್ಲರೂ ಚಿಂತನೆ ಏನು ಮಾಡಿದ್ರು, ಎಲ್ಲ ಮನುಷ್ಯರು ಸುಖವಾಗಿರ್ಬೇಕಾದ್ರ ಇವ್ರ ಮಾರ್ಗ ಹಿಡಿಬೇಕು. ಅಷ್ಟೆಲ್ಲ ಸಕಲ ಜೀವಾವಳಿಗಳೆಲ್ಲ ಸುಖವಾಗಿರ್ಬೇಕಂದ್ರ ಬಸವಣ್ಣನವ್ರ ಮಾರ್ಗ ಹಿಡಿಬೇಕು ಅಂತ ತೋರಿಸ್ಕೊಟ್ಟವರು. ಅಂತ ಜ್ಞಾನ ವಚನ ಸಾಹಿತ್ಯದಲ್ಲಿ ಐತಿ. ಅದಕ್ಕ ನಾವೇನ್ ಮಾಡ್ತೇವೆ, ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತೇವೆ. ಎಲ್ಲ ನೀವು ಹೇಳ್ತೇವೆ ಬರ್ತಡೇ ಬಾಯ್ಗಳು ಬರ್ತಡೇ ಮಾಡ್ತೀವಿ, ಅಲ್ಲಿಂದ ಹ್ಯಾಪಿ ನ್ಯೂ ಇಯರ್ ಮಾಡ್ತೀರಿ, ಮತ್ತೆ ನೀವು ಗ್ಯಾದರಿಂಗ್ ಮಾಡ್ತೀರಿ, ಹೌದು, ಮನೆಗೆ ಬಂದ ಅತಿಥಿಗಳಿಗೆ ಸನ್ಮಾನ ಮಾಡ್ತೀರಿ, ಮನ್ಯಾಗ ಕುಬುಸ ಪಂಚಿಗೆ ಯಾವ ಸಣ್ಣ ಪುಟ್ಟ ಕಾರ್ಯ ಇರ್ತಾವ. ಬಂದವ್ರಿಗೆಲ್ಲಾರಿಗೂ ನೀವು ಏನು ಕೊಡ್ಬೇಕಪ್ಪ ಅಂತಂದ್ರ ನಮ್ಮ ಧರ್ಮ ಗ್ರಂಥವನ್ನು ಕೊಡಬೇಕು. ಕನ್ನಡದ ಧರ್ಮ ಗ್ರಂಥ ಯಾವುದಪ್ಪ ಅಂದ್ರ ವಚನ ಸಾಹಿತ್ಯ. ಅದಕ್ಕ ವಚನ ಸಾಹಿತ್ಯವನ್ನು ಹೆಂಗ್ ಕೊಡೋದಪ್ಪ? ಪುಸ್ತಕ ತಗೊಂಡ್ಬಂದು ಕೊಡುದು ಮಾಡುದು. ಮನೆಗೆ ಒಂದು ಫಂಕ್ಷನ್ ನೂರಾರು ಜನ ಬಂದಿರ್ತಾರೆ, 3 ಪುಸ್ತಕ ಖರೀದಿ ಮಾಡಿ ನಮ್ಗೆ ಕೊಡಕ್ ಆಗುದಿಲ್ಲ ಅಂದ್ರೆ ಏನ್ ಮಾಡಿ ಅಂದ್ರ ಇಂಥ ಒಂದು ಲಾಕ್ಷಿಕ್ ಜೆರಾಕ್ಸ್ ಆಗಿರ್ತಲ್ಲ, ಅದರ ಕುತ್ಕೊಂಡು ನೀವು ದುಂಡಾಗೆ ಬರೀರಿ, ಇಲ್ಲ ಅಂದ್ರೆ ಟೈಪ್ ಮಾಡಿಸಿ. ಇಲ್ಲಿ ಹೋಗಿ ಡಿಡಿ ಒಳಗೆ ಒಂದು 5 ರೂಪಾಯಿ ಕೊಟ್ಟು 2 ಪೇಜ್ ಟೈಪ್ ಮಾಡಿಬಿಡ್ತಾರೆ. ಒಂದು ಈ ಕಡೆ ಒಂದು 10-15 ವಚನ, ಈ ಕಡೆ ಒಂದು 10-15, ಅప్పుడు ಜೆರಾಕ್ಸ್ ಮಾಡಿಸ್ರಿ. ರೂಪಾಯಿ 1000 ರೂಪಾಯಿ ಜೆರಾಕ್ಸ್ ಮಾಡಿ ಇಡ್ರಿ. ಮನೆಗೆ ಯಾರು ಬರ್ತಾರಲ್ಲ ಅವ್ರಿಗೆ ಚಹಾ ಕುಡಿಸ್ರಿ, ನಾಷ್ಟ ಮಾಡಿಸ್ರಿ, ಎಲ್ಲಾ ಮಾಡಿ ಅದೊಂದು ಹಾಳಿ ಕೊಟ್ಟು ಬಿಡ್ರಿ ಅವ್ರಿಗೆ. ಅಪ್ಪವ್ರೆ, ಇದು ನಮ್ಮ ಕನ್ನಡದ ಧರ್ಮ ಗ್ರಂಥ, ತಾವು ಸ್ವಲ್ಪ ಓದ್ರಿ ಅಂತ ಒಂದು ಹಾಳಿ ಕೊಡ್ರಿ. ಹಿಂಗೆ ವಚನಗಳನ್ನ ಪ್ರಚಾರ ಮಾಡ್ರಿ. ಆದ್ರೆ ಎಂಥ ವಚನಗಳನ್ನ ಪ್ರಚಾರ ಮಾಡ್ರಿ ಅಂದ್ರ ಸರಳ ವಚನಗಳು.
ನಿಮ್ಗೆ ತಿಳಿಬೇಕು. ಅದನ್ನ ಯಾರು ಓದ್ತಾರ ಅವ್ರಿಗೆ ಪಟಕನೆ ತಿಳಿಬೇಕು. ಮತ್ತೆ ಬೆಳಗಿನ ವಚನಗಳನ್ನ ತಗೋಬೇಡ್ರಿ. ಆ ಹಾವು ನುಂಗಿತ್ತು ಕೋಡಗಣ್ಣ ಕೋಳಿಯ ನುಂಗಿತ್ತ, ಇಂಥ ಯಾವ್ದೋ ಒಂದು ವಚನ ಹಾಕಿ ಕೊಟ್ಟೆ ಅಂದ್ರೆ ಅವ್ರಿಗೆ ತಿಳಿದಿಲ್ಲ, ನಮ್ಗ ತಿಳಿಯಂಗಿಲ್ಲ, ಅವ್ರಿಗೆ ತಿಳಿಯಂಗಿಲ್ಲ. ಸರಳ ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ. ಸತ್ಯವ ನುಡಿಯುವುದೇ ದೇವರು, ಮಿಥ್ಯವ ನುಡಿಯುವುದೇ ಮರ್ತ್ಯ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಮತ್ತೆ ಇದಕ್ಕೆ ಯಾರು ಸಾಕ್ಷಿ? ಕೂಡಲ ಸಂಗಮ ದೇವ. ಅಂದ್ರ ಕೂಡಲ ಸಂಗಮ ನನ್ನ ಆತ್ಮ, ನನ್ನ ಒಳಗೇನ ಚೇತನ ಇಲ್ಲ, ಈ ಚೇತನ ನನ್ನ ಒಳಗೆ ಏನೈತಲ್ಲ ಇದೇ ಸಾಕ್ಷಿ, ಇದೇ ಕೂಡಲ ಸಂಗಮ, ಇದೇ ನೀ ಸಾಕ್ಷಿ ಅಂತ ಸರಳ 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 ವಚನವನ್ನು ಹಾಕಿ ಕೊಡ್ರಿ. ಹಿಂಗೆಲ್ಲಾರು ನಾವು ಪ್ರಚಾರ ಮಾಡಬೇಕು. ಮತ್ತ ನೀವು ಈ ಕೆಲಸ ಮಾಡ್ಲಿಕ್ಕಂದ್ರ ಅಪ್ಪರೇ, ನೀವು ಈ ಕೆಲಸ ಮಾಡ್ಲಿಕ್ಕೆ ಇನ್ನು 10 ವರ್ಷ ಬಿಟ್ಟು ಬರ್ತಾರ ನೋಡತ್ತೀರಿ. ಜರ್ಮನಿಯಿಂದ, ಇಂಗ್ಲೆಂಡ್ದಿಂದ, ಫ್ರಾನ್ಸ್ದಿಂದ ಬರ್ತಾರ. ಅವ್ರು ಬಂದು ಹೇಳ್ತಾರ, how to ಹೆಂಗ ಶಿವಯೋಗ ಮಾಡಬೇಕು, ಹೆಂಗ ಇಷ್ಟಲಿಂಗ ಯೋಗ ಮಾಡಬೇಕು, ಹೆಂಗ ವಚನಗಳನ್ನು ಅಧ್ಯಯನ ಮಾಡಬೇಕು, ಹೆಂಗ ವಚನಗಳನ್ನ ವಿಸ್ತರಣೆ ಮಾಡಬೇಕು, ಹೆಂಗ ವಚನಗಳನ್ನ ಅರ್ಥಕೋಬೇಕು, ಇಂತಹ ಕ್ಲಾಸ್ ನಡ್ಸಕ್ ಅಲ್ಲಿಂದ ಬರ್ತಾರೆ. ಅವ್ರ ಕಡೆ ನಾವು ಕೇಳಬೇಕು, ನಾವೇ ಜಗತ್ತಿಗೆ ತಿಳಿಸ್ಕೊಡ್ಬೇಕು. ಯಾಕಂದ್ರ ನೀವೆಲ್ಲರೂ ಯಾರದಿರಿ? ಜ್ಞಾನ ಯೋಗಿಗಳದಿರಿ. ತಾವೆಲ್ಲ ಸಿದ್ದೇಶ್ವರ ಸ್ವರೂಪ, ಸಿದ್ದೇಶ್ವರಪ್ಪರ ಸ್ವರೂಪದಂತ ಜ್ಞಾನ ಯೋಗಿಗಳದಿರಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಅಂತ ಮಹತ್ವದ ಈ ವಚನಗಳ ರಕ್ಷಣೆ, ಅದರ ಪ್ರಸರಣೆ ಕಾರ್ಯದಲ್ಲಿ ತಾವೆಲ್ಲ ಭಾಗಿಯಾಗ್ರಿ. ಹಂಗ ಈ ಜ್ಞಾನವನ್ನ ತಿಳ್ಕೊಂಡ್ಬಿಟ್ರೆ ಸಾಕನ? ಜ್ಞಾನವನ್ನ ತಿಳ್ಕೊಂಡ್ಬಿಟ್ರೆ ಸಾಕಲ್ಲ, ಇಲ್ಲ, ಅದರಂತೆ ಆಚರಿಸಬೇಕು. ಅಂತರಂಗದಲ್ಲಿ ಅರಿವಾದಡೇನು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದ ನಕ್ಕ. ಒಳಗ ರಗಡ್ ತಿಳುವಳಿಕೆ ಬಂದೈತಿ, ಇನ್ನೊಬ್ರಿಗೆ ಮೋಸ ಮಾಡಬಾರ್ದು, ಲಂಚ ತಗೋಬಾರ್ದು, ಬೇಯ್ಬಾರ್ದು, ಎಲ್ಲ ಬುದ್ಧಿ ಬಂದೈತಿ. ಅಂತರಂಗದಲ್ಲಿ ಅರಿವಾದಡೇನು, ಹೊರಗೆ ಬಂದಾಗ ದಡ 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 ಯಾಕಂದ್ರೆ ಮಾಡಾಕತ್ತೇವ ಅಂದ್ರ, ತಪ್ಪ ತಪ್ಪು ಮಾಡಾಕತ್ತೇವ ಅಂದ್ರ, ಅದಕ್ಕ ನಮ್ಮ ಅರಿವಿನ ಜೊತೆ ಆಚರಣೆಯನ್ನು ರೂಢಿಸ್ಕೊಳ್ಬೇಕು. ನಮಗೆ ಕೇವಲ ಅರಿವಾದ್ರ ನಾವು ಮನುಷ್ಯರಾದಂಗ, ಅರಿವಿನ ಜೊತೆ ಆಚರಣೆಯನ್ನು ಸೇರಿಸ್ಕೊಂಡ್ರ ನಾವು ಅನುಭಾವಿಗಳಾಗ್ತೇವಿ. ಅನುಭಾವಿಗಳು ಅಂದ್ರ ಅರಿವು, ಅರಿವು, ಆಚಾರ, ಅನುಭಾವಗಳ ಸಂಗಮಕ್ಕೆ ಏನಂತಾರ? ಜಂಗಮ ಅಂತಾರ. ಜಂಗಮ ಅಂದ್ರೆ ಏನಂದ್ರ ಚೈತನ್ಯ. ಈ ಚೇತನ ಏನಿಲ್ಲ, ಜಂಗಮಕ್ಕೆ ಏನ್ ಹೆಸರಪ್ಪ ಅಂದ್ರ ಚೇತನ ಅಂತ. ಮಹಾಚೇತನ ನಾವೆಲ್ಲರೂ ಅದೀವಿ. ತಾವು ಜ್ಞಾನದೊಡನೆ ಕ್ರಿಯೆ ಅರಿವು ಆಚರಣೆಯನ್ನ ಅಳವಡಿಸಿಕೊಳ್ಳಿ. ತಾವು ಒಬ್ಬರೇ ದೇವರಾದ್ರೆ ಸಾಕನು ಇಲ್ಲ, ನಮ್ಮ ಅಕ್ಕಪಕ್ಕದೊಳಗೆ ಇದ್ದವರಿಗೂ ಅಂತ ವಿಚಾರಧಾರೆಯನ್ನ ತಿಳಿಸಿಕೊಳ್ಳಿ. ಬಹಳ ಸಮಯ ಬಹಳ ಆಗೈತಿ, ತಮಗೆಲ್ಲ ಹಸಿವಾಗೈತಿ. ಈಗ ಹಸಿವಿಗೋಸ್ಕರ ಒಂದು ವಚನ ಹೇಳ್ತೀನಿ, ಹೇಳ್ಬೇಕು ನನ್ನ ಜೊತೆ ಎಲ್ಲರೂ. ಚೆನ್ನಾಗಿ ಗಟ್ಟಿಯಾಗಿ ನನಗೆ ಹೇಳಿದಿರಿ ಬಿಡ್ತೀನಿ. ಯಾಕಂದ್ರೆ ನಾವು ಗುರುಗಳು ನಾವು ವೇದಿಕೆ ಕೊಟ್ಟು ಬಿಡ್ತೇವೆ, ಮುಗೀತು. ಇವ್ರೆಲ್ಲ ಕೇಳಿ ಕೇಳ್ತಾರೆ, ಮೈಕ್ ಕೊಟ್ಟೋಗಿ. ಅದಕ್ಕೆ ನನ್ನ ಜೋಡಿ ಗಟ್ಟಿಯಾಗಿ ಹೇಳಿ ಹೇಳ್ತೀರಿ.
30 ಕೋಟಿ ಮಾನವರೆಲ್ಲ, 33 ಕೋಟಿ ಮಾನವರೆಲ್ಲ ತುತ್ತಿನ ಚೀಲವನು ಎಲ್ಲೈತ್ರಿ? ತುತ್ತಿನ ಚೀಲವನು ಒತ್ತಿ ಒತ್ತಿ ತುಂಬುವರು. ನೆತ್ತಿಯ ಚೀಲ ತುಂಬುವ ಜನರನು, ಇದು ತುತ್ತಿನ ಚೀಲ, ನೆತ್ತಿಯ ಚೀಲ ತುಂಬುವ ಜನರನ್ನು ನಾಕಾಣೆ ಗುಹೇಶ್ವರ, ನಾಕಾಣೆ ಗುಹೇಶ್ವರ. ಎಲ್ಲರಿಗೂ ಶರಣು ಶರಣ.